ಬೇಲೂರಿನಲ್ಲಿ ಸಾರಿಗೆ ಬಸ್ ಸಮಸ್ಯೆಯಿಂದ ವಿದ್ಯಾರ್ಥಿಗಳು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸಮಯಕ್ಕೆ ಸರಿಯಾಗಿ ಬಸ್ ಸಿಗದ ಕಾರಣ ವಿದ್ಯಾರ್ಥಿಗಳು ಬಸ್ ತಡೆದು ದಿಢೀರ್ ಪ್ರತಿಭಟನೆ ನಡೆಸಿದರು. ಪ್ರತಿದಿನ ಹಾಸನ ಮತ್ತು ಚಿಕ್ಕಮಗಳೂರು ಜಿಲ್ಲೆಗಳಿಗೆ ಪ್ರಯಾಣಿಸುವ ನೂರಾರು ವಿದ್ಯಾರ್ಥಿಗಳು ತೊಂದರೆ ಅನುಭವಿಸುತ್ತಿದ್ದು, ಕೆಎಸ್ಆರ್ಟಿಸಿ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ವಿರೋಧ ವ್ಯಕ್ತವಾಗಿದೆ.
ವಿಕಾಸ್ ಅಂತ I T ಕಾಲೇಜಿಂದ ಆರು ತಿಂಗಳಿಂದ ಬಸ್ ಇಲ್ಲ ನಮ್ಗೆ. ಆ, ಇದು ಲೆಟರ್ ಲೆಟರ್ ಕೊಟ್ಟಿದ್ವಿ, ಲೆಟರ್ ಒಂದೇ ದಿನ ಬಿಟ್ಟಿದ್ವಿ. ಎಲ್ಲಾರ ಕೈಲೂ ಲೆಟರ್ ಕೊಟ್ರಿ, ಡಿಪೋ ಮ್ಯಾನೇಜರ್ ಹತ್ರ ಇದ್ವಿ. ಡಿಪೋ ಮ್ಯಾನೇಜರ್ ಅವಾಗಲೇ ರೆಸ್ಪಾನ್ಸ್ ಮಾಡಿದ್ರು. ಬಟ್ ಒಂದೇ ದಿನ ಬಸ್ ಬಿಟ್ಟಿದ್ದು. ಅದು ಏಳು ಹತ್ತಕ್ಕೆ ಬಿಡ್ತೀವಿ, ಇಲ್ಲ ಏಳು ಹದಿನೈದಕ್ಕೆ ಬಿಡ್ತೀವಿ ಅಂದ್ರು. ಈಗ ನೋಡಿದ್ರೆ ಏಳು ಏಳು ಐವತ್ತು, ಏಳು ನಲ್ವತ್ತೈದು ಈ ತರ ಹೋಗ್ತೈತೆ.
ಏಳು ನಲ್ವತ್ತೈದಲ್ಲ, ಆರು ಐವತ್ತೈದಕ್ಕೆ ಬಸ್ಸು ಡಿಪ್ ಸ್ಟ್ಯಾಂಡ್ ಅಲ್ಲೇ ಇರಲ್ಲ.
ಆರು ಆರು ಐವತ್ತೈದಕ್ಕೆ ಚಿಕ್ಕಮಗಳೂರು ಬೇಲೂರಿಂದ ಬಸ್ ಬಿಟ್ರೆ ಏಳು ಮುಕ್ಕಾಲು ಎಂಟು ಗಂಟೆ ಆದ್ರೂ ಒಂದ್ ಬಸ್ ಸಿಗಲ್ಲ ನಮಗೆ.
ಏಳು ಗಂಟೆಗೆ ಇರೋದು, ಅವನ್ ಏಳು ಇರೋದೇ ಇಲ್ಲ.
ಆರ್ ತಿಂಗ್ ಆರ್ ತಿಂಗಳಿಂದ ಕಾಲೇಜಿಗೆ ಹೋಗ್ತಾ ಇಲ್ಲ ನಮ್ಗೆ.
ಕಾಲೇಜಿಗೆ ಹೋಗೋರು ಹೆಂಗೆ ಅಂತ ಹೋಗ್ಬೇಕು?
ಬೇರೆ ಕೆಲ್ಸಕ್ಕೆ ಪ್ರಾಬ್ಲಮ್ ಆಗ್ತೈತೆ, ನಮಗೆ ಕಾಲೇಜಿಗೆ ಪ್ರಾಬ್ಲಮ್ ಆಗ್ತೈತೆ. ಅಟೆಂಡೆನ್ಸ್ ಇಲ್ಲ ಅಂದ್ರೆ ಎಕ್ಸಾಮ್ ಕೊಡಲ್ಲ, ನಾವೇನ್ ಮಾಡೋದು?
ಕೇಳಿದ್ರೆ ಬಸ್ ಸ್ಟಾರ್ಟ್ ಆಗ್ತಿಲ್ಲ, ಸೆಲ್ಫ್ ಆಗ್ತಿಲ್ಲ, ಏನ್ ಮಾಡೋದು ಅಂತಾರೆ, ಬಸ್ ಶಾರ್ಟೇಜು ಅಂತಾರೆ.
ಅಟ್ಲೀಸ್ಟ್ ಬೇರೆ ಬಸ್ ಆದ್ರೂ ಚೇಂಜ್ ಮಾಡ್ಕೊಡೋಕ್ಕಾಗಲ್ಲ ಇವರಿಗೆ. ಬೆಂಗಳೂರಿಗೆ ಒಳ್ಳೊಳ್ಳೆ ಅಶ್ವಮೇಧ, ಒಳ್ಳೊಳ್ಳೆ ಬಿ ಎಸ್ ಸಿಕ್ಸ್ ಗಾಡಿಗಳನ್ನ ಬಿಡ್ತಾರೆ. ಅದೇ ಶಿವಮೊಗ್ಗ ಕಡೂರ್ಗಾದ್ರೆ ಎಂತೆಂತ ಬಸ್ಸು ಅಂದ್ರೆ ಅವು ಈ ಕಡೆ ಹಳ್ಳಿ ರೂಟ್ಗೂ ಬಿಡಕ್ಕೆ ಇದಿರಲ್ಲ, ಏನೋ ಚೆನ್ನಾಗಿರಲ್ಲ. ಅಷ್ಟು ಕೆಟ್ಟದಾಗಿರ್ತಕ್ಕಂಥ ಬಸ್ಗಳನ್ನ ಶಿವಮೊಗ್ಗ ರೂಟ್ಗೆ, ಕಡೂರ್ ರೂಟ್ಗೆ ಬಿಡ್ತಾರೆ. ಚಿಕ್ಕಮಗಳೂರು ಡಿಸ್ಟಿಕ್ಕಿಗೆ ಒಂದು ಬಸ್ ಸರಿಯಾಗಿರೋದು ಬಿಡಲ್ಲ.
ನಾವೇನ್ ಹಳ್ಳಿ ರೂಟಿಗೆ ಕೇಳ್ತಿಲ್ಲ, ಡಿಸ್ಟಿಕ್ಕಿಗೆ ಬಸ್ ಕೇಳ್ತಿದ್ರು ಬಿಡಲ್ಲ ಅಂತಾರೆ.
ಡಿಸ್ಟಿಕ್ಕಿಗೆ ಬಸ್ ಕೇಳ್ತಿದ್ರು ಬಿಡಲ್ಲ ಅಂತಾರೆ.
ಒಂದು ಒಂದು ಕಾಲ್ ಗಂಟೆ ಆದ್ರೂ ಒಂದ್ ಬಸ್ ಕೊಡಲ್ಲ ಅಂದ್ರೆ ಇನ್ನೇನು ಮ್ಯಾನೇಜ್ ಮಾಡ್ತಿದೆ.
ಬೆಳಿಗ್ಗೆ ಏಳು ಕಾಲಿಗೆ ಒಂದೊಂದು ದಿನ ಶಿವಮೊಗ್ಗ ಬಸ್ ಏಳು ಕಾಲಿಗೆ ಹೋಗುತ್ತೆ, ಒಂದಿನ ಏಳುವರೆ, ಏಳು ದಿನ ಏಳು ಮುಕ್ಕಾಲು. ಈಗ ಸಮಸ್ಯೆ ಏನು ಅಂತ ಹೇಳಿದ್ರೆ, ಯಾವುದೋ ಒಂದು ಹಳ್ಳಿ ರೂಟಿಗೆ ಹೋಗ್ತಾ ಇರೋದಲ್ಲ. ಎ ಟಿ ಕಾಲೇಜಿಗೆ ಹೆಚ್ಚು ಕಡಿಮೆ ಇಲ್ಲಿಂದ ಅರವತ್ತರಿಂದ ಎಪ್ಪತ್ತು ಸ್ಟೂಡೆಂಟ್ ಹೋಗ್ತಾರೆ. ಅವರಿಗೆ ಅಲ್ಲೂ ಯಾವ್ದಾದ್ರು ಒಂದು ಬಸ್ ಮಿಸ್ ಆದ್ರೆ ಆ ಕಡೆ ಮತ್ತೆ ಹೋಗಕ್ಕೆ ಸಮಸ್ಯೆ. ಈ ವಿದ್ಯಾರ್ಥಿಗಳು ಇದು ಈಗ ಹೆಚ್ಚು ಕಡಿಮೆ ಇದು ಮೂರನೇ ಸಲ ನಾವು ಬಸ್ ನಿಲ್ಲಿಸ್ತಾ ಇರೋದು, ಆದ್ರೆ ಸಮಸ್ಯೆ ಬಗೆಹರಿದಿಲ್ಲ. ನಾವೇನ್ ಕೇಳ್ತಿದೀವಿ ಅಂದ್ರೆ, ಪ್ರತಿ ಚಿಕ್ಕಮಗಳೂರಿಗೆ ಬೇಲೂರಲ್ಲಿ ಡಿಪೋ ಇರೋದ್ರಿಂದ, ಬೇಲೂರಲ್ಲಿ ಡಿಪೋ ಇರಲಿಲ್ಲ, ಚಿಕ್ಕಮಗಳೂರಿಂದ ಬರಬೇಕು ಹಾಸನಿಂದ ಬರಬೇಕು ಅಂದ್ರೆ ಇಶ್ಯೂ ಇರಲಿಲ್ಲ. ಬೇಲೂರಲ್ಲಿ ಡಿಪೋ ಇರೋದ್ರಿಂದ ಪ್ರತಿ ಹದಿನೈದು ನಿಮಿಷಕ್ಕೆ ಒಂದು ಚಿಕ್ಕಮಗಳೂರಿಗೆ ಬಸ್ ಬೇಕು ಪ್ರತಿ ದಿನಾನು. ಒಂದ್ ದಿನದಲ್ಲ. ಈಗ ಕೇಳಿದ್ರೆ ಏಳು ಗಂಟೆಗೆ ಬಸ್ ಹೋಯ್ತು, ಏಳು ಮುಕ್ಕಾಲಿಗೆ ಮಾಡಿದೀವಿ ಅಂತಾರೆ. ಏಳು ಮುಕ್ಕಾಲಾಯ್ತು ಬಸ್ ಬಂತ ಇಲ್ಲ. ಈಗ ಎಂಟು ಗಂಟೆಗೆ ಒಂದು ಚಿಕ್ಕಮಗಳೂರಿಂದ ಬರುತ್ತೆ, ಅದು ಒಂಬತ್ತು ಕಾಲಿಗೆ ಚಿಕ್ಕಮಗಳೂರಿಗೆ ಹೋಗೋದು, ಅವ್ನು ಹಾಸನಿಂದ ಡಿಪೋದಿಂದ ಬರೋದು. ಆ ಬಸ್ಗಳಿಗೋಸ್ಕರ ನಾವು ಕಾಯಕ್ಕಾಗಲ್ಲ. ಪ್ರತಿ ಏಳು ಗಂಟೆ ಪ್ರತಿ ಹದಿನೈದು ನಿಮಿಷಕ್ಕೆ ಒಂದೊಂದು ಬಸ್ ಕೊಟ್ರೆ ಮಾತ್ರ ಇವತ್ತು ಗಾಡಿ ಬಿಡ್ತೀವಿ. ಡಿಪೋ ಮ್ಯಾನೇಜರ್ ಇಲ್ಲಿಗೆ ಬರಬೇಕು, ಬಂದು ನಮಗೆ ರೈಟಿಂಗ್ ಕೊಡ್ಬೇಕು. ಪ್ರತಿ ದಿನಾನು ಏಳು ಕಾಲಿಗೆ ಒಂದೊಂದು ಏಳು ಏಳು ಗಂಟೆಯಿಂದ ಎಂಟು ಗಂಟೆ ತನಕ. ಎಂಟು ಗಂಟೆ ಮೇಲೆ ತುಂಬಾ ಬಸ್ ಇದಾವೆ ಚಿಕ್ಕಮಗಳೂರಿಂದ, ಚಿಕ್ಕಮಗಳೂರು ಡಿಪೋ ಬೆಂಗಳೂರಿಂದ ಬರೋವು. ಈ ಒಂದ್ ಗಂಟೆ ಮಧ್ಯೆ ಏಳು ಗಂಟೆಯಿಂದ ಎಂಟು ಗಂಟೆ ಏನಿದೆ, ಪ್ರತಿ ಹದಿನೈದು ನಿಮಿಷಕ್ಕೆ ಒಂದೊಂದು ಬಸ್ ಬರುತ್ತೆ ಅಂತ ಹೇಳಿದ್ರೆ ಮಾತ್ರ ಬಸ್ ಬಿಡೋದು, ಇಲ್ಲ ಕದ್ಲಲ್ಲ.
ಯಾಕೂ ಬಿಡಲ್ಲ, ಯಾಕೂ ಬಿಡಲ್ಲ.
ನಾವಲ್ಲಿ ಒಂದ್ಸರಿ ಕೇಳಿದೀವಿ.
ನಮ್ ಬಸ್ ಬಂತಂದ್ರೆ ಯಾವನು ಒಂದಿನ ಒಂದಿನ ಬರುತ್ತೆ,
ಅಂಕಲ್, ಒಂದಿನ ಆಗಲ್ಲ ಅಂಕಲ್, ಒಂದಿನ ಆಗಲ್ಲ. ಇವತ್ತು ಒಂದಿನ ಬರುತ್ತೆ, ಪ್ರತಿದಿನ ಇದೇ ಸ್ಟೋರಿ.
ದೀಪಾವಳಿ ಸ್ಟಾರ್ಟ್ ಆಗಿಂತ ಮುಂಚೆಯಿಂದಲೂ ಇದೆ ಹಣ ಬರ.
ಏ ಬಸ್ ಆ ಕಡೆಯಿಂದ ಬಂದು ನೋಡೋದು ಆ ಕಡೆ. ಇಲ್ಲ, ಏ ಏ ತಮ್ಮ, ಇಲ್ಲೂ ಅಷ್ಟು ಜನ ನಿಂತ್ಕೊಳ್ರ, ಇಲ್ಲೂ ನಿಂತ್ಕೊಳ್ರ, ಒಂದು ಗಾಡಿ ಬಿಡ್ಬೇಡಿ.